ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಆರೋಗ್ಯಕರ ಅಡುಗೆಯನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೇನೆ. ಸೊ ಇದರಲ್ಲಿ ಇವತ್ತು ತೋರಿಸ್ತಾ ಇರ್ತಕ್ಕಂಥ ರೆಸಿಪಿ ಅಂತಂದರೆ ಹೆಸರು ಬೇಳೆಯ ದೋಸೆ. ಹೆಸರುಬೇಳೆ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ ನೆನೆಸಿಟ್ಟಂತಹ ಹೆಸರುಬೇಳೆ, ಶುಂಠಿ, ಜೀರಿಗೆ, ಉಪ್ಪು, ತುಪ್ಪ. ನಾವು ರಾತ್ರಿ ಮಲಗಬೇಕಾದ್ರೆ ನಾಳೆ ಏನು ತಿಂಡಿ ಮಾಡಬೇಕು ಅಂತ ಎಲ್ಲರಿಗೂ, ಎಲ್ಲ ಪೇರೆಂಟ್ಸ್ಗೂ ಕಾಡುವಂಥ ಒಂದು ಕ್ವಶನ್ ಅಲ್ವಾ? ಸೊ ಅದಕ್ಕೆ ರಾತ್ರಿ ಮಲಗಬೇಕಾದ್ರೆ ನೀವು ಹೆಸರು ಬೇಳೆನ ನೆನೆಸಿಟ್ರು ಆಯಿತು, ಇಲ್ಲ ಬೆಳಿಗ್ಗೆ ನೀವು ಬೇಗ ಎದ್ದರೆ 4:30-5 ಗಂಟೆಗೆ ಏಳುವಂಥ ಅಭ್ಯಾಸ ಇದ್ದರೆ ಅದನ್ನು ನೀವು ಒಂದು 2 ಗಂಟೆಯಷ್ಟು ಹೆಸರು ಬೇಳೆ ನೆನೆಸಿಟ್ರೆ ಮುಗೀತು. ಸೊ ಅದನ್ನು ನಾವು ರುಬ್ಬಿಕೊಂಡು ಇನ್ಸ್ಟೆಂಟಾಗಿ ನಾವು ಮಕ್ಕಳಿಗೆ ದೋಸೆಯನ್ನು ಮಾಡ್ಕೊಡ್ಬೋದು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈ ನೆನೆಸಿಟ್ಟಿರ್ತಕ್ಕಂತಹ ಹೆಸರು ಬೇಳೆನ ನಾನೊಂದು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಈ ಹೆಸರು ಬೇಳೆ ಏನಿದೆ ಅದು ನಮಗೆ ಪಿತ್ತ ಮತ್ತು ಕಫವನ್ನು ಎರಡನ್ನೂ ಕಡಿಮೆ ಮಾಡುತ್ತೆ. ಅದಕ್ಕೋಸ್ಕರನೇ ಅಲ್ವಾ ಈಗ ಕಿಚಡಿ ಅನ್ನುವಂಥದ್ದನ್ನ ಜ್ವರ ಇದ್ದರೂ ಕೂಡ ಕಫ ಇದ್ದರೂ ಕೂಡ ನಾವು ಕಿಚಡಿ ಮಕ್ಕಳಿಗೆ ಹೆಸರು ಬೇಳೆದು ಮಾಡ್ಕೊಡ್ತೀವಿ. ಸೊ ಆದರೆ ಏನಾಗುತ್ತೆ ಅಂದರೆ ಎಲ್ಲೋ ಒಂದು ಕಡೆ ಇದಕ್ಕೆ ವಾತವನ್ನು ಜಾಸ್ತಿ ಮಾಡುವಂಥ ಅಂಶ ಇದೆ. ಸೊ ಹಾಗಾಗಿನೇ ಈ ವಾತದ ಅಂಶ ಕಡಿಮೆ ಮಾಡಲಿಕ್ಕೋಸ್ಕರ ಇಲ್ಲಿ ನಾವು ಶುಂಠಿಯನ್ನು ಸೇರಿಸ್ತಾ ಇದ್ದೀವಿ. ಒಂದು 1/4 ಇಂಚಿನಷ್ಟು ಅಥವಾ ಅರ್ಧ ಇಂಚಿನಷ್ಟು ಶುಂಠಿನ ನಾವು ಇದಕ್ಕೆ ಸೇರಿಸಿದ್ರಾಯ್ತು. ಇದ್ರ ಜೊತೆ ಒಂದು 1/4 ಚಮಚದಷ್ಟು ಜೀರಿಗೆಯನ್ನು ಸಮೇತ ಸೇರಿಸ್ತಾ ಇದ್ದೀನಿ. ಜೀರಿಗೆ ಅನ್ನುವಂಥದ್ದು ಕಾರ್ಮಿನೇಟಿವ್ ಗುಣ ಇರ್ತಕ್ಕಂಥ ಒಂದು ಇಂಡಿಯನ್ ಸ್ಪೈಸಸ್ ಅಂತ. ಕಾರ್ಮಿನೇಟಿವ್ ಅಂತಂದರೆ ಯಾವುದೇ ಥರದ ಗ್ಯಾಸ್ ಇರ್ಬೋದು ಅಥವಾ ಬ್ಲೋಟಿಂಗ್ ಆಗ್ಬೋದು, ಆ ಥರದ ಅಂದರೆ ತೊಂದರೆಗಳು ಆಗದೆ ಇರೋ ಹಾಗೆ ಪ್ರಿವೆಂಟ್ ಮಾಡುವಂಥ ಶಕ್ತಿ ಈ ನಮ್ಮ ಜೀರಿಗೆಗಿದೆ. ಹಾಗೆ ಶುಂಠಿ ಆಗಲೇ ಹೇಳ್ದಾಗೆ ವಾತವನ್ನು ಕಡಿಮೆ ಮಾಡುತ್ತೆ ಮತ್ತು ಜೀರ್ಣಶಕ್ತಿನ ಜಾಸ್ತಿ ಕೂಡ ಮಾಡುತ್ತೆ. ಹಾಗಾಗಿ ಈ ಕಾಂಬಿನೇಷನಲ್ಲಿ ನಾವು ಇವಾಗ ಬ್ಯಾಟರ್ನ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ರುಬ್ಲಿಕ್ಕೆ ಅನುಕೂಲವಾಗುವಷ್ಟು ನೀರು. ಇದೀಗ ನುಣ್ಣಗೆ ದೋಸೆ ಬ್ಯಾಟರ್ ಹದಕ್ಕೆ ಬಂದಿದೆ. ಇದನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ಬೇಕು. ನಿಮಗೆ ದೋಸೆ ಇನ್ನೂ ಕ್ರಿಸ್ಪಿ ಬರಬೇಕು ಅನ್ನೋದಿದ್ರೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಬೋದು. ಇಲ್ಲ ಹೆಸರು ಬೇಳೆ ನೆನೆಸ್ಬೇಕಾದ್ರೆ ಒಂದು ಅರ್ಧ ಹಿಡಿಯಷ್ಟು ನೀವು ಅಕ್ಕಿಯನ್ನು ಕೂಡ ನೆನೆಸಿಟ್ಟು ಜೊತೆಗೆ ಕೂಡ ರುಬ್ಕೊಳ್ಬೋದು. ಈಗ ಸ್ವಲ್ಪ ಸೈಂಧವ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕು ಅಷ್ಟು.
ನೋಡಿ, ಈಗ ದೋಸೆ ಬ್ಯಾಟರ್ ಹದಕ್ಕೆ ಇದೀಗ ಬಂದಿದೆ. ಇದರಿಂದ ನಾವು ಗರಿ ಗರಿಯಾಗಿ ಫ್ರೆಶ್ ಆಗಿ ದೋಸೆಯನ್ನು ಮಾಡ್ಕೊಳ್ಬೋದು. ಈ ಕಬ್ಬಿಣದ ತವ ಬಿಸಿ ಆಗ್ತಾ ಇದ್ದ ಹಾಗೆ ದೋಸೆನ ಯಾವ ಥರ ನಾವು ಪ್ರಿಪೇರ್ ಮಾಡ್ತೀವಿ ಅದೇ ಥರ ಒಂದು ಚಮಚದಷ್ಟು ಈ ಹಿಟ್ಟನ್ನು ತಗೊಂಡು ನಿಧಾನಕ್ಕೆ ಅಗಲವಾಗಿ ಸ್ಪ್ರೆಡ್ ಮಾಡಿ. ಸೇಮ್ ದೋಸೆ ಯಾವ ಥರ ಬರುತ್ತೆ ಅದೇ ಥರ ಬರುತ್ತೆ, ರುಚಿನೂ ಚೆನ್ನಾಗೇ ಇರುತ್ತೆ. ಸೊ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಇದನ್ನು ನೀವು ಯಾವುದಾದ್ರೂ ಗ್ರೇವಿ ಜೊತೆನೂ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಈ ಬ್ರಾಹ್ಮಿ ಚಟ್ನಿ ಬರ್ಬೋದು, ಅಥವಾ ಹೀರೆಕಾಯಿ ಚಟ್ನಿ, ಬೀಟ್ರೋಟ್ ಚಟ್ನಿ, ಈ ಥರ ಚಟ್ನಿಗಳ ಜೊತೆ ಸಮೇತ ಇದನ್ನು ಹಾಕ್ಕೊಳ್ಬೋದು. ಇನ್ನು ಕೆಲವು ಮಕ್ಕಳಿಗೆ ಬರೀ ಪ್ಲೇನಾಗಿ ದೋಸೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಇದನ್ನು ಬೇಕಿದ್ರೆ ಉತ್ತಪ್ಪ ರೀತಿ, ಅಂದರೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಸ್ವಲ್ಪ ಹಾಕಿ ಉತ್ತಪ್ಪ ಥರನೂ ಸಮೇತ ನೀವು ಮಾಡ್ಕೊಳ್ಬೋದು. ಈ ಹೆಸರು ಬೇಳೆ ಏನಿದೆ ಅಂದರೆ ಇದ್ರ ಹೆಸರನ್ನೇ ಮುಗ್ಧ ಅಂತ ಸಂಸ್ಕೃತದಲ್ಲಿ ಹೇಳ್ತೀವಿ. ಅಂತಂದರೆ ಮನಸ್ಸಿಗೆ ಮುದ ಕೊಡುವಂತಹ ಒಂದು ಆಹಾರ ಪದಾರ್ಥ ಅಂತ. ಅದಕ್ಕೇನೆ ಜ್ವರ ಬರಲಿ, ನೆಗಡಿ ಬರಲಿ, ಕಫ ಕಟ್ಟಿರಲಿ, ಏನೇ ಕೊಟ್ಟಿದ್ರು ನಾವು ಕಿಚಡಿ ತಿನ್ನಿ ಅಂತ ಹೇಳ್ತೀವಿ. ಅಥವಾ ಈ ಹೆಸರು ಬೇಳೆ ಗಂಜಿ ಏನಿದೆ ಅದನ್ನು ಕುಡಿಯೋದ್ರಿಂದ ಸಮೇತ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಪ್ರೋಟೀನ್ ಅಂಶ ಏನಿದೆ ಅದು ಸಿಗ್ತಾ ಹೋಗುತ್ತೆ, ಎನರ್ಜಿ ಕೂಡ ಸಿಗುತ್ತೆ. ಸೊ ಅದರೊಟ್ಟಿಗೆ ಇದರಲ್ಲಿರ್ತಕ್ಕಂಥ ಫೈಬರ್ ಇರ್ಬೋದು, ಏನೇ ಇರ್ಬೋದು, ಅಂದರೆ ವಾತ ಮತ್ತು ಪಿತ್ತವನ್ನು ಕಡಿಮೆ ಮಾಡುವಂತಹ ಎಬಿಲಿಟಿ ಈ ಹೆಸರು ಬೇಳೆಗೆ ಇರೋದ್ರಿಂದ, ಅಂದರೆ ಇದೊಂದು ಸಾತ್ವಿಕ್ ಫುಡ್ ಅಂತಲೇ ಹೇಳ್ಬೋದು. ಈಗ ಸಾತ್ವಿಕ, ರಾಜಸಿಕ, ತಾಮಸಿಕ ಅನ್ನುವಂಥ ಮೂರು ಕೆಟಗರಿನ ನಾವು ಹೇಳ್ತೇವೆ ಆಹಾರದಲ್ಲಿ. ಸೊ ಅದರಲ್ಲಿ ಬರ್ತಕ್ಕಂಥ ಅತ್ಯುತ್ತಮವಾದಂಥ ಸಾತ್ವಿಕ ಆಹಾರ ಏನಿದೆ, ನಾವು ಸಾತ್ವಿಕ ಆಹಾರನ ಸೇವನೆ ಮಾಡಬೇಕು ಅಂದರೆ ಖಂಡಿತ ಇದನ್ನು ಸೇವನೆ ಮಾಡ್ಬೋದು. ಅದೇ ಒಂದು ವೇಳೆ ಅಂಗಡಿಯಿಂದ ತಂದಂತಹ ಬ್ಯಾಟರ್ ಆಗಿರ್ಬೋದು, ಅಥವಾ ಮನೆಯಲ್ಲೇ ದೋಸೆ ಬ್ಯಾಟರ್ನ ನೀವು ವಾರಗಳಗಟ್ಟಲೆ ರುಬ್ಬಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ಅದು ತಾಮಸಿಕ ಫುಡ್ ಅಂತ ಹೇಳ್ತೀವಿ. ಅಂತಂದರೆ ತುಂಬ ಹುಳಿ ಬಂದಿರತಕ್ಕಂಥದ್ದು, ಹಾಳಾಗಿರ್ತದೆ, ಸ್ಪಾಯಿಲ್ಡ್ ಫುಡ್ ಅಂತ ಹೇಳ್ತೀವಿ. ಸೊ ಆ ರೀತಿಯ ಆಹಾರವನ್ನು ನಾವು ಮಕ್ಕಳಿಗೆ ಆದಷ್ಟು ಕಡಿಮೆ ಕೊಡಬೇಕಾಗತ್ತೆ. ಈ ದೋಸೆ ಇವಾಗ ಒಂದು ಸೈಡ್ ಬೆಂದಿದೆ, ಅದನ್ನು ತಿರ್ವಾಕೊಳ್ಳೋಣ. ನೋಡಿ ಯಾವ ಥರ ಈಗ ನಾರ್ಮಲಾಗಿ ಉದ್ದಿನ ದೋಸೆ ಯಾವ ಥರ ಕ್ರಿಸ್ಪಿ ಬರುತ್ತೆ, ಆ ಕಲರ್ ಬರುತ್ತೆ, ಸೇಮ್ ಇದರಲ್ಲೂ ಕೂಡ ಅದೇ ಥರ ಕಲರ್ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ಇನ್ನೂ ಸ್ವಲ್ಪ ಕ್ರಿಸ್ಪಿನೆಸ್ ಬೇಕು ನಿಮಗೆ ಮಸಾಲೆ ದೋಸೆ ಲೆವೆಲಲ್ಲಿ ಅಂತಂದರೆ ನೀವು ಅದಕ್ಕೊಂದು ಸ್ವಲ್ಪ ಅಕ್ಕಿಯನ್ನು ಕೂಡ ಸೇರಿಸ್ಕೊಳ್ಬೋದು, ಇಲ್ಲ ಅಂದರೆ ಅಕ್ಕಿ ಪುಡಿಯನ್ನು ಕೂಡ ಸೇರಿಸ್ಕೊಳ್ಬೋದು. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡುವಂತಹ ದೋಸೆ. ಇದನ್ನು ನೀವು ಚೆನ್ನಾಗಿರೋ ಚಟ್ನಿ ಜೊತೆ, ಅಂದರೆ ಬ್ರಾಹ್ಮಿ ಚಟ್ನಿ ಅಥವಾ ಹೀರೆಕಾಯಿ ಚಟ್ನಿ ಜೊತೆ ಹಾಕ್ಕೊಟ್ರೆ ಖಂಡಿತ ಮಕ್ಕಳು ತುಂಬ ಅಂದರೆ ಇಷ್ಟಪಟ್ಟು ಸೇವನೆ ಮಾಡ್ತಾರೆ. ಯಾವುದೇ ಥರದ ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗೆ ಮಾಡೋದಕ್ಕೂ ಕೂಡ ತುಂಬ ಸುಲಭವಾದಂಥ ರೆಸಿಪಿ. ಹೀಗೆ ಮತ್ತಷ್ಟು ಆರೋಗ್ಯಕ್ಕೆ ಬೇಕಾಗಿರ್ತಕ್ಕಂಥ ರೆಸಿಪಿಗಳನ್ನು ತೋರಿಸ್ಕೊಳ್ತಾ ಹಾಗೆ ಆಯುರ್ವೇದದ ಮಹತ್ವವನ್ನು ತಿಳಿಸ್ಕೊಡ್ತೇವೆ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನಮಸ್ಕಾರ.